ಹೆಣ್ಣು ಹೆತ್ತರೂ ಹುಣ್ಣು ಎನ್ನದವ, ಸ್ವಾಭಿಮಾನದ ಗಣಿ, ಪ್ರೀತಿ ಪ್ರೇಮ ತ್ಯಾಗದಲ್ಲಿ ಬಂದಿಯಾದ ಅಪ್ಪನ ಅಡಿಗಳಿಗೆ ನನ್ನ ಭಾವಗಳ ನುಡಿನಮನ, ನನ್ನ ಭಾವಗಳ ನುಡಿನಮನ. ಅಪ್ಪ, ನೀ ಹೊತ್ತ ಹಚ್ಚಡವ ಹೊರುವೆ, ಅಪ್ಪ, ನೀ ಹಿಡಿಯುವ ಕೋಲು ಹಿಡಿಯುವೆ, ನೀ ಹಾಕುವ ಚಪ್ಪಲಿಯ ನೋಡುವೆ, ಬಳಸುವ ವಸ್ತುಗಳ ನೋಡುವೆ. ಆದರೆ ಅಪ್ಪ, ಅಲ್ಲಿ ನೀನಿಲ್ಲ, ಅಪ್ಪ, ಅಲ್ಲಿ ನೀನಿಲ್ಲ. ಅಪ್ಪ, ನಿನ್ನಿಷ್ಟದ ಚಹಾ ತಿಂಡಿ ತಿನಿಸು ನೋಡಿದಾಗ ನಿನ್ನ ನೆನಪು. ಯಾರಾದರೂ ಗೊರಕೆ ಹೊಡೆದರೆ ನೀನೇ ಬಂದೆ ಎಂಬ ಭಾವ. ನಿನ್ನಿಷ್ಟದ ಚಹಾ ತಿಂಡಿ ತಿನಿಸು ನೋಡಿದಾಗ ನಿನ್ನ ನೆನಪು. ಯಾರಾದರೂ ಗೊರಕೆ ಹೊಡೆದರೆ ನೀನೇ ಬಂದೆ ಎಂಬ ಭಾವ. ನಿನ್ನಿಷ್ಟದ ಭೋಜನ ನೋಡಿದಾಗ ನೀ ಬರುವೆ ಎಂದು ಕಾಯುವೆ. ನೀ ದೈಹಿಕವಾಗಿ ಬರದಿದ್ದರೂ ಮಾನಸಿಕವಾಗಿ ನಮ್ಮೊಡನಿರುವೆ, ನಮ್ಮ ಉಸಿರಲ್ಲಿರುವೆ, ನಮ್ಮ ಉಸಿರಿರುವವರೆಗೂ ನೀನಿರುವೆ. ನೀ ಹೇಳಿದ ಬುದ್ಧಿ ಮಾತುಗಳು, ಜಾಗೃತಿಯ ನುಡಿಗಳು ನಮಗೆ ಇನ್ನೂ ದಾರಿದೀಪವಾಗಿವೆ ಜೀವನದುದ್ದಕ್ಕೂ. ನಿನ್ನ ಪ್ರೀತಿ, ವಿಶ್ವಾಸ, ರಕ್ಷಣೆಗೆ ಸರಿಸಾಟಿ ಯಾರು? ನೂರು ಆನೆಯ ಬಲ ನಮಗೆ, ನೂರು ಆನೆಯ ಬಲ ನಮಗೆ. ನಾ ಸೋತಾಗ ತಲೆಯ ಮೇಲೆ ಕೈ ಇಟ್ಟು ಸಾಂತ್ವನಿಸಿದ ನೆನಪು, ಬೆನ್ನು ತಟ್ಟಿ ಬೆಂಬಲಿಸಿ, ಮಡಿಲ ಕೊಟ್ಟು ಮಲಗಿಸಿ, ಹೆಗಲ ಮೇಲೆ ಕೈ ಹಾಕಿ ಮಗನೇ ಎಂದು ಹುರುಪು ಕೊಟ್ಟು ಆ ಮುಗುಳುನಗೆ ಇನ್ನೂ ಕಣ್ಣಲ್ಲಿ ಹಾಗೇ ಇದೆ. ನನ್ನ ತೆಪ್ಪೆಜ್ಜೆಯ ಇಳಿಸಿ ಆಸರೆಗೆ ಕೈ ಬೆರಳನ್ನಿತ್ತು ನಡೆಸಿದವ, ಅಡಿ ಮೇಲೆ ಅಡಿ ಇಡುತ್ತಾ ಆಸರೆ ಇರದೆ ನಾ ನಡೆದಾಗ ಓಡಿದಾಗ ಸಂತಸ ಪಟ್ಟವ ನೀ. ಸಭೆ ಸಮಾರಂಭಗಳಲ್ಲಿ ನನಗೆ ಬಿದ್ದ ಚಪ್ಪಾಳೆಗಳ ಧ್ವನಿಯೇ ನೀನಾದರೂ ಕೊಂಚವೂ ಚಪ್ಪಾಳೆಗೆ ನಾನೇ ಕಾರಣವೆಂಬ ಅಹಂಭಾವವಿರದ ನಿನಗೆ ನನ್ನ ನಮನ. ವಾಯುವಿಹಾರದಲ್ಲಿ ನಿನ್ನೊಂದಿಗೆ ಹಾಕಿದ ಆ ಹೆಜ್ಜೆಗಳು, ಸಾಹಿತ್ಯ ಸಮ್ಮೇಳನಕ್ಕೆ ಹೋದ ಆ ಕ್ಷಣಗಳು, ನನ್ನ ನಿನ್ನಿಷ್ಟದ ಪುಸ್ತಕಗಳನ್ನು ಕೊಂಡಂತ ಆ ದಿನಗಳು, ಪ್ರಯಾಸ ಪಡದೆ ಪ್ರವಾಸ ಮಾಡಿದ ಕ್ಷಣಗಳು, ಜಾತ್ರೆಗೆ ಹೋದ ಕ್ಷಣಗಳು, ಸಂಜೆ ಹೊತ್ತು ಮಿರ್ಚಿ ತಿನ್ನುವ ಆ ಕ್ಷಣಗಳು, ರಾಜ್ಕುಮಾರ್ ಚಲನಚಿತ್ರವನ್ನು ಕುಟುಂಬ ಸಮೇತ ನೋಡಿದ ಆ ಕ್ಷಣಗಳನ್ನು ಮರೆಯಲು ಹೇಗೆ ಸಾಧ್ಯ?
ಜೀವನದ ಮೊದಲ ಪುಟದ ಆತ್ಮಬಂಧುವೆ, ಒಡನಾಟದ ಒಡನಾಡಿ, ನಾ ಹೇಗೆ ಮರೆಯಲಿ, ನಾ ಹೇಗೆ ಮರೆಯಲಿ. ಎಲ್ಲ ಬಂಧಗಳಿಗಿಂತ ಮಿಗಿಲು, ನಿನಗೆ ಸರಿಸಾಟಿ ಯಾರು? ನೀ ಮೊದಲು ನೀ ಕೊನೆ, ನೀ ತೋರಿದ ಪ್ರೀತಿ ಕಾಳಜಿ ರಕ್ಷಣೆಗೆ ಸರಿಸಾಟಿ ಯಾರು, ಸರಿಸಾಟಿ ಯಾರು? ಅಪ್ಪ ನೀನೊಂದು ಮೌನ, ಮೌನದಲ್ಲಿ ನೂರು ಮಾತು ಕಲಿಸಿದವ, ನೂರು ಮಾತು ಕಲಿಸಿದವ. ನೀ ನನಗೆ ಧೈರ್ಯ ಶಕ್ತಿಯ ಪ್ರತೀಕ, ನನ್ನುಸಿರ ಏರಿಳಿತದಲ್ಲಿ ನಿನ್ನುಸಿರು, ನನ್ನುಸಿರ ಏರಿಳಿತದಲ್ಲಿ ನಿನ್ನುಸಿರು. ಅಪ್ಪ ನೀನೆಂದೂ ದೂರವಿಲ್ಲ, ನನ್ನೊಳಗಿರುವೆ, ನೀನೇ ನಾನಾಗಿರುವೆ, ನನ್ನೊಡನಿರುವೆ, ನನ್ನೊಡನಿರುವೆ. ಅಪ್ಪ ನೀನೆಲ್ಲಿರುವೆ ಹೇಗಿರುವೆ ನಾ ಕಾಣೆ, ನೀನೊಂದು ದೈವವಾಗಿರುವೆ ನಮಗೆ. ಮರೆಯಲಿ ಅಪ್ಪನು ಇರುವ, ಅಲ್ಲ ಬೆನ್ನ ಹಿಂದೆ, ಅಲ್ಲ ದಾರಿಯ ಮುಂದೆ, ನಮ್ಮ ಉಸಿರಿರುವರೆಗೂ ನೀನಿರುವೆ, ನೀನಿರುವೆ, ನೀನಿರುವೆ.